ಕೊನೆಯ ಹಂತದಲ್ಲಿ ಒಂದು ಫ್ಯಾಮಿಲಿ ಅನ್ನೋದು ಒಂದು ಸರ್ಟೇನಿಟಿ, ಒಂದು ಸೆಕ್ಯೂರ್ಡ್ ಫೀಲಿಂಗು ಒಬ್ಬ ಮನುಷ್ಯನಿಗೆ ಸಿಕ್ಕಬೇಕು ಅಂತಂದರೆ ಒಂದು ಸ್ಟ್ರಕ್ಚರ್, ಒಂದು ಬೌಂಡ್ರಿ ಬೇಕು, ಅದಕ್ಕೆ ಒಂದು ಕಟ್ಟುಪಾಡು ಬೇಕು, ಒಂದು ವ್ಯವಸ್ಥೆ ಬೇಕು ಅನ್ನೋದಕ್ಕೆ ಒಂದು ಕುಟುಂಬ ಅಂತ ಬಂದಿರೋದು. ಹಾಗಾಗಿ ನಮ್ಮ ಭಾರತೀಯರ ಸ್ಟ್ರೆಂತ್ ಅಂದರೆ ಅದು ಕುಟುಂಬ ಅಂತ.
ನಮ್ಮ ಯಂಗರ್ ಜನ್ರೇಷನ್ ಮತ್ತು ನಮ್ಮ ಎಲ್ಡರ್ ಜನ್ರೇಷನ್ ಮಧ್ಯೆ ಒಂದು ಗ್ಯಾಪ್ ಕ್ರಿಯೇಟ್ ಮಾಡಿರೋದು ಯಾವುದು ಅಂದರೆ ಅದು live-in relationship. ಇದು ಅವರ ಹುಡುಗ ಹುಡುಗಿಯ ಅವರ ಮಾನಸಿಕ ಆರೋಗ್ಯದ ಮೇಲೆ, ಮಾನಸಿಕ ಆರೋಗ್ಯಕ್ಕೆ ಏನಾದರೂ ಸಂಬಂಧಪಟ್ಟಿದೆಯಾ ಅನ್ನೋದು ಪ್ರಶ್ನೆ.
ಮಾನಸಿಕವಾಗಿ ಈ ಲಿವ್-ಇನ್ ರಿಲೇಷನ್ ಈ ಥರದ ಒಂದು ಸಂಬಂಧದಲ್ಲಿದ್ದಾಗ ಮಾನಸಿಕವಾಗಿ ನಾನಾ ರೀತಿಯ ಸಮಸ್ಯೆಗಳು ಇವರನ್ನು ಕಾಡುವ ಸಾಧ್ಯತೆಗಳು ಜಾಸ್ತಿ. ಯಾವಾಗ ಬಿಟ್ಟೋಗ್ಬಿಡ್ತಾನೆ, ಯಾವಾಗ ಬೇರೆ ಹೋಗ್ಬೋದು, ಇದೇನಂದರೆ ಬದ್ಧತೆ ಇಲ್ಲ ಇಲ್ಲಿ. ಇನ್ನೂ ಚೆನ್ನಾಗಿರೋ ಹುಡುಗಿ ಸಿಕ್ಕಿ ಇನ್ನೂ ಅವನಿಗೇನೋ ಇದು ಅಂತಂದರೆ ನಾನು ಹೋಗ್ತೀನಿ ಅಂತ ಹೋಗ್ಬೋದು, ಇವಳು ಹೋಗ್ಬೋದು, ಎನಿ ಟೈಮ್ ಹೋಗ್ಬೋದು. ಸೆಕ್ಯೂರ್ಡ್ ಫೀಲಿಂಗ್. ಈಗ ನೋಡಿ, ಈ ಪ್ರೈವೇಟ್ ಜಾಬ್ಗಳಲ್ಲೆಲ್ಲ ಇರ್ತಾರಲ್ಲ, ಅವ್ರಿಗೂ ಗೌರ್ಮೆಂಟ್ ಜಾಬಲ್ಲಿರೋ ವ್ಯತ್ಯಾಸ, ನೀವು ಏನೇ ಮಾಡಿದ್ರೂ ನಿಮ್ಮನ್ನು ಮನೆ ಕಳಿಸಲ್ಲ, ಮ್ಯಾಕ್ಸಿಮಮ್ಮು ಸಸ್ಪೆಂಡ್ ಮಾಡ್ಬೋದು, ಒಂದು 6 ತಿಂಗಳು ಪುನಃ ವಾಪಸ್ ಬರ್ತೀರಾ. ಇಲ್ಲಿ ಹಂಗಿಲ್ಲ, ಯಾವಾಗ ನಿನಗೆ ಪಿಂಕ್ ಚಿಟ್ ಅಂತ ಸ್ಲಿಪ್ ಕೊಟ್ಟರೆ ನೀನು ನಾಳೆ ದಿನ ಮನೆಗೆ, ಅನ್ಸರ್ಟೇನಿಟಿ, ಏನು ಮಾಡೋಕ್ಕೂ ಧೈರ್ಯ ಇರೋದಿಲ್ಲ. ನನಗೆ ನನ್ನ ಜೊತೆ ಒಬ್ಬರಿದ್ದಾರೆ ಅನ್ನೋ ಫೀಲಿಂಗ್ ಇದೆಯಲ್ಲ, ಅದು ನಮ್ಮ ಮಾನಸಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡುವಂತಹ ಬಹಳ ಪ್ರಮುಖವಾದ ಅಂಶ.